ನಮಸ್ಕಾರ ವೀಕ್ಷಕರೇ, ಶ್ರೀ ಗಂಧದ ಗುಡಿ ಸುದ್ದಿ ಪ್ರಸಾರ ಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ತಮ್ನೇಲಲ್ಲಿ ಹಾಕಿರೋ ಹಾಗೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಬಗ್ಗೆ ಕೆಲವೊಂದಷ್ಟು ವಿಷಯಗಳನ್ನು ಹೇಳಬೇಕು ಅಂತ ನಾನಿವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂತ ಅಂದರೆ, ಇದೇ ದಸರಾ ದಿವಸ ಅಕ್ಟೋಬರ್ ಎರಡನೇ ತಾರೀಕು ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ವಿವಿಧ ದೇಶಗಳಲ್ಲಿ ಹಾಗೂ ನಮ್ಮ ಭಾರತದಲ್ಲಿ ಒಟ್ಟು ಎಂಟು ಭಾಷೆಗಳಲ್ಲಿ ಈ ಚಿತ್ರನ ರಿಲೀಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಕಾಂತಾರ ಟೀಮ್ ವೆಯ್ಟ್ ಮಾಡ್ತಾ ಇದೆ. ಆದರೆ ಬೇಸರದ ಸಂಗತಿ ಏನು ಅಂತ ಅಂದರೆ, ಇನ್ನು ಕಾಂತಾರ ಸಿನಿಮಾದ ಟೀಸರ್ ಆಗಲಿ ಹಾಡಾಗಲಿ ಯಾವುದನ್ನು ಬಿಡುಗಡೆ ಮಾಡಿಲ್ಲ ಇನ್ನು ಚಿತ್ರತಂಡ. ಹಾಗೆ ಇನ್ನೂ ಟ್ರೈಲರ್ ರಿಲೀಸ್ ಆಗಿಲ್ಲ ಅಂತ ಅಂದ್ಬಿಟ್ಟು ಎಲ್ಲರಿಗೂ ತುಂಬಾ ಬೇಜಾರಿತ್ತು. ಆದರೆ ಈಗ ಟ್ರೈಲರ್ ರಿಲೀಸ್ಗೆ ದಿನಾಂಕನ ಗೊತ್ತು ಮಾಡಿದ್ದಾರೆ ರಿಷಬ್ ಶೆಟ್ಟಿ ಅವರು. ಇನ್ನು ಕೆಲವೇ ದಿನಗಳಲ್ಲಿ ಕಾಂತಾರ ಸಿನಿಮಾದ ಟ್ರೈಲರ್ ರಿಲೀಸ್ ಆಗ್ತಾ ಇದೆ. ಅದು ಅಷ್ಟೇ ಅಲ್ಲದೆ ಈ ಚಿತ್ರದ ನಿರ್ಮಾಣದ ಕೆಲಸವನ್ನು ಹೊಂಬಾಳೆ ಫಿಲಮ್ಸ್ ಅವರು ತಗೊಂಡಿರೋದ್ರಿಂದ ಸ್ವಲ್ಪ ಹೈಪ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಈ ಸುದ್ದಿ ಹರಡ್ತಾ ಇದೆ. ಸ್ವಲ್ಪ ಹೈಪ್ ಕ್ರಿಯೇಟ್ ಆದರೆ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಬಹುದು ಅಂತ. ಕಳೆದ ಬಾರಿ ಕಾಂತಾರ ಸಿನಿಮಾ ತುಂಬ ಅಂದರೆ ತುಂಬಾ ದೊಡ್ಡ ಹಿಟ್ಟಾಗಿತ್ತು. ಆದರೆ ಇದನ್ನು ಅದಕ್ಕಿಂತ ಒಂದು ಕೈ ಮೇಲಾಗಿ ಈ ಚಿತ್ರನ ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ರಿಷಬ್ ಶೆಟ್ಟಿ ಅವರೇ ಕಥೆನ ಬರೆದು ನಿರ್ದೇಶನ ಮಾಡಿ ಜೊತೆಗೆ ಅವರೇ ಅಭಿನಯವನ್ನು ಮಾಡ್ತಾ ಇದ್ದಾರೆ. ರಿಷಬ್ ಶೆಟ್ಟಿ ಅವರಿಗೆ ನಾಯಕಿಯಾಗಿ ರುಕ್ಮಿಣಿ ವಸಂತ್ ಅವರು ನಾಯಕ ನಟಿಯಾಗಿ ಅಭಿನಯಿಸಿದ್ದಾರೆ. ಇದರ ಜೊತೆಗೆ ವಿಲನ್ ಆಗಿ ಗುಲ್ಕನ್ ದೇವಯ್ಯ ಅವರು ನಟಿಸಿದ್ದಾರೆ. ಜೊತೆಗೆ ಇದಕ್ಕೆ ಸಂಗೀತ ನಿರ್ದೇಶನವನ್ನು ಬಿ ಅನಿರುಷ್ ಲೋಕನಾಥ್ ಅವರು ಸಂಗೀತ ನಿರ್ದೇಶನವನ್ನು ಮಾಡ್ತಾ ಇದ್ದಾರೆ. ಸೊ ಇನ್ನು ಕಾಂತಾರ ಸಿನಿಮಾ ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡಿದೆ. ಏನಪ್ಪ ಅದು ಅಂತ ಅಂದರೆ, ಕೇರಳ ಡಿಸ್ಟ್ರಿಬ್ಯೂಟರ್ಸ್ ರೈಟ್ಸನ್ನು ಪೃಥ್ವಿರಾಜ್ ಸುಕುಮಾರನ್ ಅವರು ಬರಾಬರಿ ನೂರು ಕೋಟಿಗೆ ರೈಟ್ಸನ್ನು ಪಡೆದಿದ್ದಾರೆ. ಇದಷ್ಟೇ ಅಲ್ಲದೆ ಆಂಧ್ರದಲ್ಲಿ ಏಳು ಡಿಸ್ಟ್ರಿಬ್ಯೂಟರ್ಸ್ಗೆ ಈ ರೈಟ್ಸನ್ನು ಕೊಡಲಾಗಿದೆ. ಹಾಗಾಗಿ ಈ ಚಿತ್ರ ಸುಮಾರು ಒಂದು ಸಾವಿರ ಕೋಟಿ ಅಷ್ಟು ಗಳಿಕೆನ ಮಾಡಬಹುದು ಅನ್ನೋ ನಿರೀಕ್ಷೆ ಎಲ್ಲರಲ್ಲೂ ಇದೆ. ಹಾಗಾಗಿ ಎಲ್ಲ ಕಡೆಯಿಂದನೂ ತುಂಬಾ ಹೈಪ್ ಕ್ರಿಯೇಟ್ ಆಗಿದೆ. ಯಾಕಂದರೆ ಈ ಚಿತ್ರ ಬೇರೆ ರೀತಿಯ ಬೇರೆ ಥರನೇ ಬರಬಹುದು ಅನ್ನೋ ಹೈಪ್ನ ತುಂಬಾ ಕ್ರಿಯೇಟ್ ಮಾಡಿದೆ. ನೋಡೋಣ ಟೀಸರ್ ಯಾವ ರೀತಿ ಬರಬಹುದು. We hope ಚೆನ್ನಾಗಿರುತ್ತೆ. ಈ ಸಲ ಕಾಂತಾರ ಮೂವಿ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನೋಡೋಣ. ಒಂದೇ ಭಾಷೆಯಲ್ಲದೆ ಎಂಟು ಭಾಷೆಯಲ್ಲಿ ತೆರೆ ಕಾಣ್ತಾ ಇದೆ. ಆದರೆ ಅಕ್ಟೋಬರ್ ಎರಡನೇ ತಾರೀಕಿಗೆ ಎಂಟು ಭಾಷೆಗಳಲ್ಲೂ ರಿಲೀಸ್ ಮಾಡೋದು ಡೌಟು. ಯಾಕಂತ ಅಂದರೆ ಇಂಗ್ಲೀಷ್ ಮತ್ತು ಸ್ಪ್ಯಾನಿಷಲ್ಲಿ ಸ್ವಲ್ಪ ನಿಧಾನ ಆಗಬಹುದು ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ನೋಡೋಣ, ಒಟ್ಟಿಗೆ ಎಂಟು ಭಾಷೆಯಲ್ಲೂ ರಿಲೀಸ್ ಮಾಡ್ತಾರಾ ಅಥವಾ ಸ್ವಲ್ಪ ಐದು ಭಾಷೆಗಳಲ್ಲಿ ಮಾತ್ರ ಅಕ್ಟೋಬರ್ ಎರಡನೇ ತಾರೀಕು ರಿಲೀಸ್ ಮಾಡೋದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಇದೆ. ಆದರೆ ಟೀಸರ್ ಇನ್ನೂ ರಿಲೀಸ್ ಆಗದೇ ಇರೋ ಕಾರಣ ಸ್ವಲ್ಪ ಡೌಟಲ್ಲೂ ಇದೆ. ನೋಡೋಣ ಹೇಗಾಗಬಹುದು ಅಂತ ಅಂದ್ಬಿಟ್ಟು. ಆದರೆ ಕಾಂತಾರ ಸಿನಿಮಾಗೋಸ್ಕರ ಯಾರ್ಯಾರು ವೆಯ್ಟ್ ಮಾಡ್ತಾಯಿದ್ದೀರಾ, ಇನ್ನೂ ಬೇರೆ ಯಾವ ಸುದ್ದಿ ಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಸುದ್ದಿ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ನಮಸ್ಕಾರ.